Hello friends, welcome to my channel. ಏನಪ್ಪ ಅಂದರೆ ಇವತ್ತು ತಿರ್ಗಾ ಇನ್ನೊಂದು ಬ್ಲೌಸ್ ಬಂದಿದೆ. ಅದಕ್ಕೂ ಕೂಡ ಹ್ಯಾರಿ ವರ್ಕ್ ಅಂದರೆ ನಾನು ಬರೀ ಈಗ ಇದಕ್ಕೆ ಬಂದು ಬರೀ ಸ್ಟೋನ್ ಲೇಸ್ ಹಾಕಿರೋದು. ಈ ಬ್ಲೌಸ್ ರಿವ್ಯೂ ನೋಡೋಣ, ಯಾವ ಥರ ಬ್ಲೌಸ್ ಬ್ಲೌಸ್ ಪೀಸ್ಗೆ ಮಾಡಿರುವಂಥದ್ದು. ಇದು ಕೂಡ ಒಂದು ಫಂಕ್ಷನ್ ಬ್ಲೌಸು. ಏನಪ್ಪ ಅಂದರೆ ಇವ್ರಿಗೆ ತುಂಬ ಗ್ರ್ಯಾಂಡ್ ಬೇಡ, ಸಿಂಪಲ್ ಬೇಕು ಅಂತ ಹೇಳಿರೋದಕ್ಕೆ ನಾವು ಈ ಥರ ಸಿಂಪಲಾಗಿ ಮಾಡಿದ್ದೀವಿ. ಅದು ಯಾವ ಥರ ಇದೆ ಅಂತ ತೋರಿಸ್ತೀನಿ. ಫಸ್ಟ್ ನೋಡಿ, ನಾನು ನಿಮಗೆ ಸ್ಲೀವ್ಸ್ ತೋರಿಸ್ತೀನಿ. ಸ್ಲೀವ್ಸ್ ಅಂದರೆ ನೋಡಿ ಇಷ್ಟುದ್ದ ಬರುತ್ತೆ. ಇದು ಲಾಂಗ್ ಸ್ಲೀವ್ಸೇ ಬರುತ್ತೆ ಸ್ವಲ್ಪ. ಈ ಲಾಂಗ್ ಸ್ಲೀವ್ಸಲ್ಲಿ ಏನಪ್ಪ ಅಂದರೆ ಫುಲ್ ಬುಟೀಸ್ ಕೇಳಿದರು, ಸೊ ಬುಟೀಸ್ ಹಾಕಿದ್ದೀವಿ. ಈ ಬುಟೀಸ್ ಆದಮೇಲೆ ಅದು ಬ್ಲ ಏನು embroidery design ಇದೆಯೋ ಅದು ಒಂದು ಲೈನ್ ಬಾರ್ಡರ್ ಟೈಪ್ ಬರುತ್ತೆ. ಅದನ್ನು ನಾವು ಈ ಬಾರ್ಡರ್ ಮೇಲೆ ಕೂರಿಸಿದ್ದೀವಿ. ಸೊ ನೋಡಿ ಯಾವ ಥರ ಎಷ್ಟು ಫಿನಿಶಿಂಗ್ ಆಗಿ ಕಾಣ್ತಿದೆ ಅಂತ ನೀವು ನೋಡ್ಬೋದು ಇಲ್ಲಿ. ಇದಕ್ಕೆ ಏನಪ್ಪ ಅಂದರೆ ಅವ್ರು ಸಿಂಪಲಾಗಿ ಕೇಳಿರೋದ್ರಿಂದ ನಾವು ಬರೀ ಒಂದೇ ಒಂದು ಸ್ಟೋನ್ ಲೇಸ್ ಹಾಕಿ ಇದನ್ನು ಬ್ಯೂಟಿಫುಲ್ಲಾಗಿ ಕಾಣೋ ಥರ ಮಾಡಿದ್ದೀವಿ. ಸೊ ಇದು ಬಂದು ಒಂದು ಸ್ಲೀವ್ ಆಯಿತು ಫ್ರೆಂಡ್ಸ್. ಅದ್ರ ಪಕ್ಕನೇ ಇನ್ನೊಂದು ಸ್ಲೀವ್ ಇದೆ. ಅವ್ರಿಗೆ ಎಷ್ಟು ಸ್ಲೀವ್ ಲೆಂತ್ ಬೇಕು ಅಂತ ಮಾರ್ಕ್ ಮಾಡಿಕೊಂಡು ಈ ಥರ ನಾವು ಬುಟೀಸ್ ಹಾಕ್ತೀವಿ. ನಿಮಗೆ ಬುಟೀಸ್ ಬೇಡ, ಬರೀ ಇದೊಂದು ಬಾರ್ಡರ್ ಬೇಕು ಅಂದರೂ ಕೂಡ ಹಾಕ್ಕೊಡ್ತೀವಿ. ಮತ್ತು ಫ್ರಾಕ್ ಏನಾದರೂ ಇತ್ತು ಅಂದರೆ ಆ ಫ್ರಾಕಿಗೂ ಕೂಡ ಎಂಬ್ರಾಯ್ಡ್ರಿ ಹಾಕ್ಕೊಡ್ತೀವಿ. ಪ್ಲೇನ್ ಫ್ರಾಕ್ಸ್ ಇತ್ತು ಅಂದರೆ ಅದು ಒಂದು ವಿಡಿಯೋ ಇದೆ, ಬೇಕಾದರೆ ಹೋಗಿ ನೋಡಿ, ನನ್ನ ಚಾನಲಲ್ಲಿದೆ. ಅದು ಕೂಡ ಒಂದು ಶಾರ್ಟ್ಸ್ ಹಾಕಿದ್ದೀನಿ ನೋಡಿ ಯಾವ ಥರ ಎಷ್ಟು ಫಿನಿಶಿಂಗ್ ಆಗಿ ಈ ಬುಟೀಸ್ ಬಂದಿದೆ ಅಂತ. ಸೊ ಇದು ಅವ್ರಿಗೆ ಎಷ್ಟುದ್ದ ಬೇಕು ಸ್ಲೀವ್ಸ್, ತುಂಬ ಲಾಂಗ್ ಸ್ಲೀವ್ಸ್ ಬೇಕು ಅಂದ್ರೂ ಕೂಡ ಲಾಂಗ್ ಸ್ಲೀವ್ಸು, ಅದಕ್ಕೆ ಬುಟೀಸ್ ನಿಮ್ಗೆ ಎಷ್ಟು ಬುಟೀಸ್ ಬೇಕು ಅದನ್ನು ಕೂಡ ನಾವು ಕೇಳಿ ಹಾಕ್ಕೊಡ್ತೀವಿ. ಇದು ನೋಡಿ, ಇದು ಕೂಡ ಎಷ್ಟು ಫಿನಿಶಿಂಗ್ ಆಗಿ ಬಂದಿದೆ ಅಂತ, ಎಷ್ಟು ಫುಲ್ ಬ್ರೈಟ್ನೆಸ್ ಆಗಿ ಕಾಣ್ತಿದೆ. ಇದು ಸ್ಯಾರಿ ಬಂದ್ಬಿಟ್ಟು ಡಾರ್ಕ್ ಗ್ರೀನ್ ಇದೆ. ಸೊ ಈ ಥರ ಬಂದಿದೆ ಫ್ರೆಂಡ್ಸ್. ಇದು ನೋಡಿ ಯಾವ ಥರ ಫುಲ್ ಸ್ಟೋನ್ ಲೇಸೆ ಫುಲ್ ಮಿಂಚ್ತಾ ಇದೆ. ಇದು ಒಂದು ಫಂಕ್ಷನ್ ಬ್ಲೌಸ್. ಈಗ ನಾನು ನಿಮಗೆ ಫ್ರಂಟ್ ತೋರಿಸ್ತೀನಿ ಯಾವ ಥರ ಇದೆ ಅಂತ ನೋಡಿ. ಇದು ಕೂಡ ಸೇಮ್ ಡಿಸೈನೇ ಬರುತ್ತೆ. ಇದಕ್ಕೂ ಕೂಡ ಒಂದೇ ಒಂದು ಸ್ಟೋನ್ ಲೇಸಿಂದ ಡಿಸೈನ್ ಮಾಡಿರುವಂಥದ್ದು. ಇದರಲ್ಲಿ ಏನಪ್ಪ ಅಂದರೆ ಇದಕ್ಕೆ ಗೋಲ್ಡ್ ಮಿಕ್ಸಲ್ಲಿ ಈ ಡಿಸೈನ್ಗೆ ನಾವು ಲುಕ್ ಕೊಟ್ಟಿದ್ದೀವಿ. ಸೊ ಇದ್ರದ್ದು ಫಿನಿಶಿಂಗ್ ನೀವೇ ನೋಡ್ಬೋದು ಯಾವ ಥರ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಈಗ ನೀವು ವೇಟ್ ಮಾಡ್ತಾ ಇರ್ತೀರಾ ಬ್ಯಾಕ್ ನೋಡ್ಬೇಕಂತ. ಸೊ ಈಗ ಬ್ಯಾಕ್ ತೋರಿಸ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಇದು ಇದು ಒಂದು ಬ್ಯಾಕ್ ಆಗಿದೆ. ಇದಕ್ಕೂ ಕೂಡ ಬುಟ್ಟೀಸ್ ನಾವು ಸೈಡ್ ಸೈಡಲ್ಲಿ ಎರಡು ಮೂರು ಬುಟ್ಟೀಸ್ ಹಾಕಿದ್ದೀವಿ. ಅವ್ರದ್ದು ಬೆನ್ ಕವರ್ ಆಗುತ್ತಲ್ಲ ಅಷ್ಟಕ್ಕೆ ನಾವು ಬುಟ್ಟೀಸ್ನ ಕೂರಿಸ್ತೀವಿ. ಸೊ ಅದು ಅವ್ರದ್ದು ಡೀಪ್ ಎಷ್ಟು ಬೇಕೋ ಅಷ್ಟು ಡೀಪ್ಗೆ ನಾವು ಈ ಡಿಸೈನ್ನ ಸೆಟ್ ಮಾಡ್ತೀವಿ. ಇದು ಒಂದು ಕಂಪ್ಯೂಟರ್ ಡಿಸೈನ್ ಫ್ರೆಂಡ್ಸ್. ನೋಡಿ ಯಾವ ಥರ ಇದೆ ಅಂತ. ಸೇಮ್ ಯಾವ ಥರ ನೀಟಾಗಿ ಫಿನಿಶಿಂಗ್ ಆಗಿ ಲುಕ್ಕಾಗಿ ಕಾಣ್ತಿದೆ ಅಂತ ನೀವು ಇಲ್ಲಿ ನೋಡ್ಬೋದು. ಸೊ ನೋಡಿ, ಇವತ್ತಿನ ಈ ಇದ್ರ ವಿಡಿಯೋ ಇಷ್ಟೇ ಫ್ರೆಂಡ್ಸ್. Thanks for watching. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತಪ್ಪದೆ ಕಮೆಂಟ್ ಮಾಡಿ. ನಿಮಗೂ ಏನಾದರೂ ಈ ಥರ ಡಿಸೈನ್ ಏನಾದರೂ ಎಂಬ್ರಾಯ್ಡ್ರಿ, computer embroidery ಮಾಡಬೇಕು ಅಂದರೆ ಅಫೋರ್ಡಬಲ್ ಪೇಸ್ ಪ್ರೈಸಲ್ಲಿ ನಿಮಗೆ ಈ ಡಿಸೈನನ್ನು ಮತ್ತು ಇನ್ನು ಮತ್ತಷ್ಟು ಡಿಸೈನ್ಸ್ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೋಡಿ. ಏನಾದರೂ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದರಿಂದ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅದರ ಡೀಟೇಲ್ಸ್ ಎಲ್ಲನೂ ಕೊಡ್ತೀನಿ. Bye bye friends, meet you next.